ನೋಡಿ, ಬೆಳಿಗ್ಗೆಗೆ ನಮಗೆ ತಿಂಡಿ ಇದು ಇನ್ನೂ ಸಹ ಕಂಪ್ಲೀಟ್ ಆಗ್ಲಿಲ್ಲ.
ಇದು ಮರಗೆಣಸು ಬೇಯಿಸಿ ಸ್ವಲ್ಪ ಹುಡಿ ಮಾಡಿದ್ವಿ, ಇವಳಿಗೆ ಒಬ್ಬಳಿಗೆ ಹುಡಿ ಬೇಕಂತೆ,
ಹ್ಮ್ ನನಗೆ ಹುಡಿ ಇಷ್ಟ, ಅಂದ್ರೆ ಹೀಗೆ ಸ್ಮ್ಯಾಶ್ ಆದದ್ದು ಇಷ್ಟ, ಅದಕ್ಕೆ ಸ್ಮ್ಯಾಶ್ ಆದದ್ದು.
ಅದಕ್ಕೆ ಸ್ವಲ್ಪ ಹುಡಿ ಮಾಡಿತ್ತು ನೋಡಿ. ಇದು ತೆಂಗಿನಕಾಯಿ ಎಲ್ಲ ಮಿಕ್ಸ್ ಮಾಡಿ ಮತ್ತೆ ಮೊನ್ನೆ ಇದು ರೆಸಿಪಿ ಎಲ್ಲ ಹಾಕಿದ್ದೇನೆ.
ಮತ್ತೆ
ಇದು ಸೀಗೆಣಸಿದು ಇದೇ ರೀತಿ ಮಾಡಿ ಒಳ್ಳೆ ರುಚಿ ಇರ್ತದೆ.
ಅದೇ ರೀತಿ ಮರಗೆಣಸಿಗೆ ಈಗ ಮಾಡಿದ್ದು ಒಳ್ಳೆ ರುಚಿ ಇರ್ತದೆ ಮಾತ್ರ.
ಈಗ ಮರಗೆಣಸು ಮಾಡಿ ಹಾಕಿದ್ದು. ಹ್ಞೂ ಸ್ವಲ್ಪ ಕೂಡ ಗ್ಯಾಸ್ಟ್ರಿಕ್ ಆಗುದಿಲ್ಲ, ಅದಕ್ಕೆ ಶುಂಠಿ ಎಲ್ಲ ಹಾಕಿದ್ದೇನೆ ಜಜ್ಜಿ.
ಬೆಳಿಗ್ಗಿನ ತಿಂಡಿ ನಾವು ಮಾಡುದು.
ಚಂದ ಮಾಡಿ ಮಿಕ್ಸ್ ಮಾಡುದು. ಮತ್ತೆ ಒಗ್ಗರಣೆ ಅಂತ ಕೊಡುದಿಲ್ಲ ನಾನು, ಬೇಕಿದ್ರೆ ನಿಮಗೆ ಒಗ್ಗರಣೆ ಕೂಡ ಕೊಡ್ಲಿಕ್ಕೆ ಆಗ್ತದೆ ಇದಕ್ಕೆ.
ನಮ್ಗೆ ಆಯಿಲ್ ಬೇಡ ಅಂತಲೇ ಇದು ಒಗ್ಗರಣೆ ತೆಗ್ ಹಾಕುದಿಲ್ಲ. ಒಗ್ಗರಣೆ ಹಾಕಿದ್ರೆ ಇನ್ನೂ ರುಚಿ,
ನೀವೊಮ್ಮೆ ಮಾಡಿ ನೋಡಿ ಇದೇ ರೀತಿ.
ಒಳ್ಳೆ ರುಚಿ ಮಾತ್ರ. ತಿಂದವರಿಗೆ ಗೊತ್ತಿರ್ಬೋದು ಎಷ್ಟು ರುಚಿ ಇರ್ತದೆ ಮರಗೆಣಸು ಅಥವಾ ಸಿಹಿಗೆಣಸು ಈ ರೀತಿ.
ಮತ್ತೆ ಇದೇ ರೀತಿ ನೀವು ಮಸಾಲೆ ಹಾಕ್ಬೇಕು, ಆದ್ರೆ ಮಾತ್ರ ರುಚಿ, ಮತ್ತೆ ಇಲ್ಲದೆ ಕೂಡ ರುಚಿ ಇರ್ತದೆ.
ಮಳೆ ಬರ್ಲಿಕ್ಕೆ ಆಗಿದೆ. ಹಾಗೆ ಇವತ್ತು ನಿಮ್ಗೆ ನಾನೊಂದು ಡಿಫ್ರೆಂಟ್ ಕಾಣ್ತಿರ್ಬೋದು ನೋಡಿ, ತಲೆಗೆ ಹೇರ್ ಆಯಿಲ್, ತಲೆಗೆ ಎಣ್ಣೆ ಹಾಕಿದ್ದೇನೆ. ಅಂದ್ರೆ ತುಂಬಾ ಟೈಮ್ ಆಯ್ತು, ಇದು ಟೈಮೇ ಸಿಗುದಿಲ್ಲ, ಅದಕ್ಕೆ ಇವತ್ತು ಹಾಕಿದ್ದೆ. ಫುಲ್ ಹಾಕಿ ಇಟ್ಟಿದ್ದೇನೆ, ಇದೆಲ್ಲ ಎಣ್ಣೆ ಬರ್ತಾ ಉಂಟು, ಅಷ್ಟು ಜಾಸ್ತಿ ಹಾಕಿದ್ದೇನೆ ಇವತ್ತು. ಯಾವಾಗ್ಲೂ ಟೈಮೇ ಸಿಗ್ಲಿಕ್ಕಿಲ್ಲ, ಅದಕ್ಕೆ ಇವತ್ತು ಹಾಕಿದ್ದು. ತುಂಬಾ ಮೋಡ ಉಂಟು ಇವತ್ತು, ಮಳೆ ಬರ್ಲಿಕ್ಕೆ ಆಗಿದೆ. ಈಗ ಮಳೆ ಬರ್ತಾ, ಒಮ್ಮೆ ಬಂದು ಬಿಟ್ಟಿತ್ತು, ಒಮ್ಮೆ ಬಂದು ಬಿಟ್ಟಿತ್ತು ಮಳೆ. ಈಗ ಇದ್ರಲ್ಲಿ ಪೇರಳೆನೇ ಇಲ್ಲ, ಎಲ್ಲ ಖಾಲಿಯಾಗಿದೆ. ಇನ್ನು ಆಗುದಿಲ್ವಾ ಅಂತ ಸ್ವಲ್ಪ ಟೈಮ್ ಆಗ್ಬೇಕು ಇನ್ನು. ಹಾ ಹಾ ಫುಲ್ ಖಾಲಿಯಾಗಿದೆ, ಚಿಕ್ಕದು ಕೂಡ ಕಾಣುದಿಲ್ಲ ನೋಡಿ. ಮತ್ತೆಂತ ಗೊತ್ತುಂಟು, ಆ ಪೇರಳೆಯದ್ದು ಹಣ್ಣಾಗಿ ಬಿದ್ದುಂಟಲ್ಲ ಕೆಲವೊಂದು ಬೀಜಗಳೆಲ್ಲ ನೋಡಿ, ಇಲ್ಲೆಲ್ಲ ಅದು ಬಂದಿದೆ ಅಲ್ಲ, ಎಲ್ಲ ಪೇರಳೆ ಮರ, ಅದು ಬೀಜ ಬಿದ್ದು ಚಿಗುರು ಬಂದದ್ದು ನೋಡಿ, ಇಲ್ಲೆಲ್ಲ ಕಾಣ್ತಾ ಉಂಟಲ್ಲ, ಎಲ್ಲ ಪೇರಳೆ ಮರವೇ. ಈ ಒಂದು ಬೆಕ್ಕು ಇಲ್ಲಿಂದ ಆ, ಹುಲ್ಲು ತಿಂತ ಉಂಟು. ಇದು ಊಟ ಮಾಡ್ಲಿಲ್ಲ, ಇದಕ್ಕೆ ಹುಷಾರಿಲ್ವಾ ಅಂತ. ಈಗ ಒಳ್ಳೆಯ ಇದು ಎಂತ ಹುಲ್ಲ ನಮ್ಮ ಅಲ್ಲಿಂದ ತೆಗೆದಿದ್ದಾರೆ.
ಅದು ಹುಲ್ಲೆಲ್ಲ ಅಷ್ಟು ಒಳ್ಳೇದಿಲ್ಲ ಅಲ್ಲಿ.
ಅಲ್ಲಿ
ನಿಂಗೆ ಅಲ್ಲ, ನಿಂಗೆ ಯಾಕೆ ಅದಕ್ಕೆ ಬೇಕಂತ ಹೇಳುದು.
ಹಾಕಿ, ಅದಕ್ಕೆ ನಾನು ಆಗ ಹಾಕಿದ್ದೇನೆ ತುಂಬ ತೆಗೆದು.
ಈ ಬೆಕ್ಕು ತಿನ್ನುದಿಲ್ಲ, ಅದಕ್ಕೆ ಬೇಡ. ಬಡ ಬಾ ಬಡ ಬಡ ಬಡ, ಈಗ ಇಲ್ಲಿ ಇಲ್ಲಿ ಹುಲ್ಲು ಬಾ, ಈಗ ಇಲ್ಲಿ
ಹೊಟ್ಟೆ ನೋವು, ಅದು ಊಟ ಅದು ಊಟ ತಿನ್ನಲಿಲ್ಲ ಅಂತ.
ಕೈ ಇದೊಂದು ಊಟ ಮಾಡಲಿಲ್ಲ.
ಈಗ ಇಲ್ಲಿ ಇಲ್ಲಿಗ ಇದು ಒಳ್ಳೇದುಂಟು. ಈಗ ಈಗ ಇಲ್ಲಿ ಇದು ಒಳ್ಳೇದುಂಟು. ಶಕ್ತಿ ಹಾಂ ಹುಲ್ಲು ತಿನ್ನುವುದು ದನದಾಗಿ. ಇಲ್ಲಿ ನೋಡಿ ನಮ್ದು ಅಡಿಕೆ ಬಿದ್ದದ್ದು ಎಲ್ಲ. ಇದರಲ್ಲಿ ಹಣ್ಣು ಸಹ ಸ್ವಲ್ಪ ಮಿಕ್ಸ್ ಉಂಟು ನೋಡಿ. ಇದೆಲ್ಲ ದೊಡ್ಡದಾದ ಮೇಲೆ ಬಿದ್ದದ್ದು. ಕೆಲವೊಂದು ಹಣ್ಣುಂಟು, ಅದು ಮಳೆಗೆ ಒದ್ದೆಯಾಗಿ ಹಾಗೆ ಆದದ್ದು. ಅದು ಸಹ ಚಿಕ್ಕ ಇರುವಾಗ, ದೊಡ್ಡದಾದ ಮೇಲೆ ಬಿದ್ದದ್ದು.
ನೋಡಿ ಇಷ್ಟು ಬಿದ್ದಿದೆ ರೋಗಕ್ಕೆ ಅಡಿಕೆ.
ಅದಕ್ಕೆ ರೋಗ ಬಂದದ್ದು. ಇನ್ನು ಚಿಕ್ಕ ಚಿಕ್ಕ ಸ್ವಲ್ಪ ಉಂಟು ಅಲ್ಲಿ, ಎಕ್ಕಬೇಕಷ್ಟೇ ಚಿಕ್ಕ ಚಿಕ್ಕದು.
ಇದರಲ್ಲಿ ಹಣ್ಣು ಸಹ ಉಂಟು, ಅಂದ್ರೆ ಒಳ್ಳೆದು ಸಹ ಬಿದ್ದಿದೆ.
ಹ್ಮ್
ಆ ಆರೆಂಜ್ ಆರೆಂಜ್ ಕಾಣ್ತದಲ್ಲ, ಅದೆಲ್ಲ ತೆಗೆಯುವಂಥದ್ದೇ.
ಅದೆಲ್ಲ ಹಣ್ಣು.
ಈಗ ಬಿದ್ದಿದೆ,
ಮತ್ತೆ ಇದೆಲ್ಲ ಒಳ್ಳೆ ಒಳ್ಳೆದು, ಅದು ಮಿಕ್ಸ್ ಉಂಟು ಅದರಲ್ಲಿ. ಮತ್ತೆ ಚಿಕ್ಕ ಚಿಕ್ಕದನ್ನು ಹಾಕ್ಲಿಕ್ಕೆ ಉಂಟು ಅಲ್ಲಿ ಇನ್ನು ಸಹ.
ಸ್ವಲ್ಪ ಬಿದ್ದಿದೆ.
ಅದಕ್ಕೆ ರೋಗ ಸ್ಟಾರ್ಟ್ ಆದದ್ದು, ಮಳೆ ಜಾಸ್ತಿ ಆಗಿ.
ರೋಗ ಮಳೆಗೆ ರೋಗ ಸ್ಟಾರ್ಟ್ ಆಗಿ ಇಷ್ಟು ಬಿದ್ದಿದೆ.
ಮಳೆ ಜಾಸ್ತಿ ಆಗಿ ರೋಗ ಸ್ಟಾರ್ಟ್ ಆಗಿ ಹೀಗೆ ಆಗಿದೆ ಅಡಿಕೆನಲ್ಲಿ.
ಇದರಲ್ಲಿ ಎಷ್ಟು ಕೆಜಿ ಇರ್ಬೋದು ಒಂದು ಅಂದಾಜು ಸುಳಿದಾದ್ಮೇಲೆ?
ಇದರಲ್ಲಿ ಅಂದರೆ ಅದರೊಳಗೆ ಉಂಟಲ್ಲ, ಒಣಗಿದಿಲ್ಲ, ಚಿಕ್ಕದು ಹಸಿ ಇರುದು.
ಹಸಿ ಇದು ಅಡಿಕೆ ಕೆಜಿ ಕೆಜಿ ಬಿದ್ದಿದೆ. ನಮ್ಮ ಮನೆದು ಮಾತ್ರ ಅಲ್ಲ, ಎಲ್ಲರ ಮನೆಯಲ್ಲಿ ಮ
ಹಾಂ, ಎಲ್ಲರ ಮನೆಯಲ್ಲಿ ಈ ಸಲ ಬಿದ್ದಿದೆ. ಎಂತ ರೋಗ ಸ್ಟಾರ್ಟ್ ಆಗಿದೆ ಅಂತ ಗೊತ್ತಿಲ್ಲ. ಅದು ಸಹ ಒಂದು ತೋಟಕ್ಕೆ ಬಂದಿದೆ, ನಮ್ಮ ತೋಟಕ್ಕೆ. ಒಂದು ತೋಟಕ್ಕೆ ರೋಗ ಬರಲಿಲ್ಲ. ಇದರೊಂದು ಒಂದು ಹತ್ತು ಹದಿನೈದು ಕೆಜಿ ಆಗ್ಬೋದು ಸುಲಿದಾದ ನಂತರ.
ಸುಳಿದ ಆದ್ಮೇಲೆ.
ಒಣಗಿದ ನಂತರ ಅಷ್ಟಾಗ್ಬೋದು. ಈಗ ಒಣಗಿರ್ಲಿಲ್ಲ, ಹಸಿ.
ಆ ತಟಕ್ಕೆ ಅಲ್ಲಿಯ ಅಡಿಕೆ ಮರ ಉಂಟಲ್ಲ, ಸ್ವಲ್ಪ ಕೂಡ ಬೀಳಲಿಲ್ಲ ಬೀಳಿಲ್ಲ.
ಅದಕ್ಕೆ ಬಿದ್ದಿದೆ, ಈ ತೋಟ ಬಿದ್ದದ್ದು.
ಆಚೆದ್ದು ಕೆಳಗಿದ್ದು ಉಂಟು, ಆಚೆದ್ದು ಅಲ್ಲಿದ್ದು ಬಿದ್ದಿದೆ. ಅಲ್ಲಿಂದಲೇ ಈಗ ಹೆಕ್ಕಿ ತಂದದ್ದು. ಈ ಸಲ ನಮ್ಮದಷ್ಟು ಬಿದ್ದಿದೆ ನೋಡಿ. ಕೆಲವ್ರದ್ದು ಮನೆದು ಉಂಟಲ್ಲ, ತುಂಬಾ ತುಂಬಾ ಬಿದ್ದಿದೆ. ಅಂದ್ರೆ ಮಳೆ ಅಲ್ಲ, ಒಂದು ತೋಟಕ್ಕೆ ಅಡಿಕೆ ರೋಗ ಬಂದ್ರೆ ಅದು ಸ್ಪ್ರೆಡ್ ಆಗ್ತಾ ಹೋಗ್ತದೆ. ಹಾಗೆ ಒಬ್ರು
ಅದು ಅದೊಂದು ರೋಗ ಅಂದ್ರೆ ಇದು ಜ್ವರ ಬಂದ್ರೆ ಎಲ್ಲರಿಗೂ ಸ್ಪ್ರೆಡ್ ಆಗುತ್ತೆ, ಅದೇ ರೀತಿ ಇದು ಸಹ.
ಆ ವೈರಲ್ ಫೀವರ್ ಇರ್ತದೆ. ಅದೇ ರೀತಿ ತೋಟಕ್ಕೆ ಒಬ್ಬರ ಮನೆದು ಬಂದ್ರೆ ಸಾಕು, ಅದೆಲ್ಲರ ಮನೆಗೆ ಸ್ಪ್ರೆಡ್ ಆಗ್ತದೆ. ಅದಕ್ಕೆ ಎಲ್ಲರೂ ಮದ್ದು ಬಿಡ್ಲೇಬೇಕು. ಈಗ ನಾವು ಮದ್ದು ಬಿಡದೆ ಆಚೆಯಲ್ಲಿ ಆದ್ರೂ ಮದ್ದು ಬಿಟ್ರೆ ನಮ್ಮಿಂದ ಅಲ್ಲಿಗೆ ಸ್ಪ್ರೆಡ್ ಆಗ್ತದೆ. ಹಾಗೆ
ಮದ್ದು ಬಿಟ್ಟಿದೆ, ಅದಕ್ಕೆ ಅದು ರೋಗವೇ ನಿಂತ
ಮ- ನಾವು ಈಚೆ ನಮ್ಮ ಸೈಡ್ ಎಲ್ಲರೂ ಮದ್ದು ಬಿಟ್ಟಿದ್ದಾರೆ. ಆದ್ರೆ ಈ ಸಲ ಮಾತ್ರ ಮದ್ದು ಬಿಟ್ರು ಮಳೆ ಜಾಸ್ತಿ ಅಲ್ಲ, ಹಾಗೆ ಬಿದ್ದದ್ದು. ಮಳೆ ಜಾಸ್ತಿಯಾಗಿ ಅಡಿಕೆ ಬೀಳುದು ಹಾಗೆ.
ಕೊಳೆ ರೋಗ ಬಂದು
ಹ್ಮ್ ಹಾಗೆ ಕೊಳೆ ರೋಗ ಎಲ್ಲ ಬರ್ತದೆ. ಮತ್ತೆ ಅದಕ್ಕೆ ಬ- ಸಿಗ್ತದೆ ಈಗ ಇದು ಎಂತ ಬೆಳೆ ವಿಮೆ ಅಲ್ಲ, ಬೆಳೆ ವಿಮೆ ಉಂಟಲ್ಲ, ಕ್ರಾಪ್ ಇನ್ಶೂರೆನ್ಸ್, ಅದು ಕೂಡ ಸಿಗ್ತದೆ.
ಬೆಲೆ ಎಂತ ಸಿಗ್ತದೆ.
ಈಗ ಎಷ್ಟೆಷ್ಟು ಬಿದ್ದಿದೆ ಅದೆಲ್ಲ ಡೀಟೇಲ್ ಎಂತದ್ದು ಕೊಡ್ಲಿಕ್ಕೆಲ್ಲ ಇರ್ತದೆ ಅಲ್ಲ, ಅಪ್ಪನೇ ಮಾಡುದು. ಹಾಗೆ ಯಾರ ಮನೆಯಲ್ಲೆಲ್ಲ ಅಡಿಕೆ ಬಿದ್ದಿದೆ ಅಲ್ಲ, ಅವರಿಗೆಲ್ಲರಿಗೂ ಇನ್ಶೂರೆನ್ಸ್ ಸ್ವಲ್ಪ ಗೌರ್ಮೆಂಟ್ ಇದ್ದ ಸ್ವಲ್ಪ ಅಮೌಂಟ್ ಎಲ್ಲ ಸಿಗ್ತದೆ ಹಾಗೆ. ಮತ್ತೆ ಇದು ಅಡಿಕೆ ಎಲ್ಲ ಬೀಳ್ತದಲ್ಲ, ಈ ರೀತಿ ಎಲ್ಲ ಬಿದ್ರೆ ಲಾಸ್ ಅಲ್ಲ, ಈ ರೀತಿ ಯಾರಿಗೂ ಸಹ ಆಗ್ಬಾರ್ದು. ಈಗ ತುಂಬಾ ಅಡಿಕೆ ಇದ್ದವರಿಗೆ ಆದ್ರೆ ಅದ್ರಲ್ಲಿ ಸ್ವಲ್ಪ ಅಡ್ಜಸ್ಟ್ ಆಗ್ತದೆ. ಸ್ವಲ್ಪ ಕಡಿಮೆ ತೋ- ತೋಟ ಎಲ್ಲ ಇರ್ತದಲ್ಲ ಅವರಿಗೆಲ್ಲ ಅರ್ಧಕ್ಕರ್ಧ ಹೀಗೆ ಬಿದ್ರೆ ಲಾಸ್ ಅಲ್ಲ. ಹಾಗೆ ಈ ರೀತಿ ಯಾರಿಗೆ ಆಗ್ಬಾರ್ದು. ಕೆಜಿ ಕೆಜಿ ಅಂತೂ ಬೀಳಲೇಬಾರ್ದು. ಈ ಸಲ ಎಲ್ಲರ ಮನೆಯಲ್ಲಿ ಬಿದ್ದಿದೆ, ಇಲ್ಲ ಅಂತ ಅಲ್ಲ. ತುಂಬ ಮಂದಿ ಮನೆಯ ಮ- ತುಂಬ ಮನೆಯ ಮಂದಿಗೆ ಅಲ್ಲ, ತುಂಬ ಮನೆಯವರ ತುಂಬ ಮನೆಯವರ ತೋಟದಲ್ಲಿ ಹಾಗೆಲ್ಲ ಬಿದ್ದಿದೆ ಅಡಿಕೆ ಹಾಗೆ. ಇದು ಹೊಸತ್ತು ಗ್ಯಾಸ್ ಸ್ಟವ್ ಉಂಟಲ್ಲ, ಗ್ಯಾಸ್ ಸ್ಟವ್ ಉಂಟಲ್ಲ, ಅದು ಇದೆಲ್ಲ ಈಗ ನಾವು ಸಿಕ್ಕಿಸಿದ್ದು. ಇದು ನಮಗೆಲ್ಲ ಒಂದು ಇದುಂಟು ಎಂತ ಮನೆಮಕ್ಕಳು ಗೃಹ ಪ್ರವೇಶ ಉಂಟಲ್ಲ, ಅಲ್ಲಿಗೆ ಕೊಡ್ಲಿಕ್ಕೆ.
ಇದನ್ನು ತೆಗಿಲಿಕ್ಕೆ ಈಗ ನಾವು ಸಿಕ್ಕಿ ನೋಡಿದಷ್ಟೇ, ನೋಡ್ಬೇಕಲ್ಲ ಸರಿ ಉಂಟಾ ಇಲ್ವಾ ಅಂತ.
ಅದೇ ಇದೆಲ್ಲ ನಾವು ಫಿಕ್ಸ್ ಸರಿ ಉಂಟಾ ನೋಡಿದ್ದು, ಇದು ಫಿಕ್ಸ್ ಮಾಡುದೆಲ್ಲ ನೋಡಿ ಈ ರೀತಿ. ಮತ್ತೆ ಇದು ಅದರಲ್ಲಿ ಕೆಳಗೆ ಸ್ಟ್ಯಾಂಡ್ ಹೀಗೆ ಹಾಕ್ಲಿಕ್ಕೆ ನಮ್ಗೆ ಇದೆಂತ ಗೊತ್ತಾಗ್ಲಿಲ್ಲ ಒಮ್ಮೆಲೆ. ನೋಡಿ ಹೀಗೆ ನಾಲ್ಕು ಕೊಟ್ಟಿದ್ದಾರೆ ನೋಡಿ ಈ ರೀತಿ.
ಹೌದು, ಅದು ಕೆಳಗೆ ಆಗ್ಲಿಕ್ಕೆ, ಎತ್ತರ ಆಗ್ಲಿಕ್ಕೆ ಸ್ವಲ್ಪ.
ಹ್ಮ್ ಹಾಗೆ ಮತ್ತೆ ಅದರಲ್ಲಿ ಒಂದು ಇದು ಉಂಟು ನೋಡಿ ದೊಡ್ಡದು, ಈ ರೀತಿ ಈ ರೀತಿ ಇದ್ದು ದೊಡ್ಡದು ಇಡ್ಲಿಕ್ಕೆ ಒಂದು ಉಂಟು, ಪ್ರೆಸ್ಟೀಜ್ ಇದು. ಎರಡು ವರ್ಷ ವ್ಯಾರಂಟಿ ಉಂಟು. ಮತ್ತೆ ಈಗ ಇದನ್ನೆಲ್ಲ ಪ್ಯಾಕ್ ಮಾಡಬೇಕು ನೋಡಿ, ಕೊಡ್ಲಿಕ್ಕೆ ಉಂಟು.
ಈಗ ಎಲ್ಲ ಬಿಚ್ಚಿ ಹಾಕಿದ್ದು ನಾವು ನೋಡುವ ಅಂತ.
ಎಲ್ಲ ತೆಗ್ದಿದ್ದು ತೆಗೆದು ನೋಡ್ಲಿಕ್ಕೆ ಸರಿ ಉಂಟಾ ಅಂತ. ಒಳ್ಳೆದುಂಟು ನೋಡ್ಲಿಕ್ಕೆ, ಚಟ್ಟೆಯಾಗಿ ಫ್ಲಾಟ್ ಆಗಿ. ಈಗ ಇದನ್ನೆಲ್ಲ ತುಂಬಿಸ್ಬೇಕು. ಮತ್ತೆ ಅದಕ್ಕೆ ವ್ಯಾ ಹ್ಮ್ ಮತ್ತೆ ವ್ಯಾರಂಟಿ ಬುಕ್ ಕೂಡ ಕೊಟ್ಟಿದ್ದಾರೆ.
ಪ್ಯಾಕ್ ಮಾಡ್ಲಿಕ್ಕೆ ಉಂಟು ಈಗ.
ಮತ್ತೆ ಇದು ಕೂಡ ಚೆಂದ ಉಂಟು ಹೀಗೆ ನೋಡಿ, ಇದು ಆಫ್ ಒಳ್ಳೆದುಂಟು. ಮತ್ತೆ ಇದು ಒಳ್ಳೆದುಂಟು ಎಲ್ಲ ಆಫ್ ಮಾಡೋದೆಲ್ಲ. ಮತ್ತೆ ಇದು ಗಿಫ್ಟ್ ಎಲ್ಲ ತೆಗಿಲಿಕ್ಕಿಲ್ಲ ಅವರು, ಗಿಫ್ಟ್ ಇಲ್ಲ ಅವರಿಗೆ ಕೊಡಲಿಕ್ಕೆ ಮನೆ ಗೃಹ ಪ್ರವೇಶಕ್ಕೆಲ್ಲ. ಮತ್ತೆ ನಾವು ಕೊಡುದು ಒಮ್ಮೆ ಅಲ್ಲ, ಮನೆ ಒಕ್ಕಲಾಗೋದು, ಗೃಹ ಪ್ರವೇಶ ಆಗೋದು ಹಾಗೆ. ಇದನ್ನೀಗ ಪ್ಯಾಕ್ ಮಾಡ್ಲಿಕ್ಕೆ ಉಂಟು ನೋಡಿ. ಇದನ್ನೆಲ್ಲ ಹೇಗಿತ್ತು ಹಾಗೆ ಇಡ್ಬೇಕು ಈಗ ಇದನ್ನೆಲ್ಲವನ್ನು. ಅದಕ್ಕೆ ಇದು ಡ್ಯಾಮೇಜ್ ಆಗುವುದಕ್ಕೆ ಇದು ನೋಡಿ ಇದೆಲ್ಲ ಹಾಕಿದ್ದಾರೆ, ಎಲ್ಲ ತೆಗಿಬೇಕು ನೋಡಿ. ಪ್ಯಾಕಿಂಗ್ ಆಯಿತು. ಒಂದು ಎಕ್ಸ್ಟ್ರಾ ಪೇಪರ್ ಉಳಿಯಿತು. ಇದಕ್ಕೆ ನಾಲ್ಕು ಶೀಟ್ ಬೇಕಾಗಿದೆ ಫುಲ್ ಬಾಕ್ಸಿಗೆ ಕವರ್ ಮಾಡಲಿಕ್ಕೆ. ಐದು ತಂದಿದ್ದೆವು ಗೋಲ್ಡನ್ ಪೇಪರ್.
ನಾಲ್ಕು ಸರಿ ಆಯ್ತು,
ಹ್ಮ್ ಇದೊಂದು ಪ್ಯಾಕ್ ಮಾಡ್ಲಿಕ್ಕೆ ನಮಗೆ ಅರ್ಧ ಗಂಟೆ ಆಗಿದೆ.
ಅರ್ಧ ಗಂಟೆ ಆಯ್ತು.
ಅದು ದೊಡ್ಡದು, ಇದು ಬಾಕ್ಸ್ ದೊಡ್ಡದಲ್ಲ ಹಾಗೆ.
ಅದು ಸರಿ ನಿಲ್ಲುವುದಿಲ್ಲ, ಒಂದು ಆಚೆ ಹೋಗ್ತದೆ ಈಚೆ ಹೋಗ್ತದೆ ಪ್ಯಾಕ್ ಮಾಡುವಾಗ. ಸುವರ್ಣಗಡ್ಡೆ ಇವತ್ತು ಪದಾರ್ಥ ಮಾಡಲಿಕ್ಕೆ ಇದು ಒಂದೇ ಅಲ್ಲ, ಅದಕ್ಕೆ ಬೀಜ, ಕಾಳುಗಳು, ಮತ್ತೆ ಎಂಥದ್ದು ಅದೆಂಥದ್ದು ಒಂದಿರೋದು, ಹಾಂ ಬ್ರೊಕೊಲಿ, ಅದು ಸಹ ಹಾಕ್ಲಿಕ್ಕೆ ಉಂಟು ಒಟ್ಟಿಯಾಗಿ ಪದಾರ್ಥ ಮಾಡಲಿಕ್ಕೆ.
ಬ್ರೋಕೊಲಿ.
ಇದು ತುಂಬ ಒಳ್ಳೆಯದು ತಿಂದರೆ, ಅಂದರೆ ಇದು ಹೊಟ್ಟೆಗೆ ಗಾಯ ಇದ್ದರೆ ಎಂಥದ್ದು ಇದ್ದರೆ ಕಡಿಮೆ ಆಗ್ತದೆ ಬೇಗ. ಎಲ್ಲ ಉಂಟಲ್ಲ ಬಾಣಂತಿಗೆಲ್ಲ ಕೊಡ್ತಾರೆ, ಹೊಟ್ಟೆಗೆ ಗಾಯ ಎಲ್ಲ ಇದ್ದರೆ ಬೇಗ ಕಡಿಮೆ ಆಗ್ತದೆ ಅಂತೆ. ನನ್ನ ಅಮ್ಮ ನನಗೆ ಮಾಡಿ ಕೊಡ್ತಿದ್ರು, ನಾನು ಸಹ ನನ್ನ ಮಗಳಿಗೆ, ದೊಡ್ಡ ಮಗಳಿಗೆ ಹೀಗೆ ಮಾಡಿ ಕೊಟ್ಟಿದ್ದೇನೆ. ಪದಾರ್ಥ ಎಲ್ಲ ಜಾಸ್ತಿ ಪದಾರ್ಥ ಮಾಡಿ ಕೊಡ್ಬೇಕು ಇಂಥದ್ದು.
ಇದು ಕಾಳುಗಳು ಬೇಯಿಸಿಟ್ಟದ್ದು. ಅದು ರೆಡಿಮೇಡ್ ಬರ್ತದಲ್ಲ, ಒಂದು ಬಾಕ್ಸ್ ಅಲ್ಲೇ ಬರ್ತದೆ ನೋಡಿ. ಅದೆಲ್ಲ ಒಂದ್ರಲ್ಲೇ ಇತ್ತು, ಅದನ್ನು ತಂದು ಬೇಯಿಸಿದ್ದು.
ನಮ್ಮ ಮೇಲೆ ಉಂಟು ಕಾಳುಗಳೆಲ್ಲ ಉಂಟು, ಅದು ನೆನೆ ಆಗ್ಲಿಕ್ಕೆ ನೆನಪಾಗುದಿಲ್ಲ, ಅದಕ್ಕಾಗಿ ಈಗಲೇ ತಂದದ್ದು.
ಹಾಗೆ ರೆಡಿಮೇಡೇ ತಂದದ್ದು, ಅಲ್ಲಿ ಇರ್ತದಲ್ಲ ಕಾಳುಗಳು ಮೊಳಕೆ ಬಂದದ್ದು, ಅದನ್ನೇ ತಂದದ್ದು.
ಅದು ಬೇಯಿಸಿಟ್ಟಿದೆ ನೋಡಿ ಎಲ್ಲ ರೊಟ್ಟಿಯಾಗಿ ಪದಾರ್ಥ ಮಾಡ್ಲಿಕ್ಕೆ ಉಂಟು ನೋಡಿ. ಇದು ಬ್ರೊಕೊಲಿ ಆಗ್ಲಿಕ್ಕೆ ಉಂಟು ಈಗ.
ಬ್ರೊಕೊಲಿ
ಫಸ್ಟ್ ಅದನ್ನು ಸುವರ್ಣಗಡ್ಡೆ ಬೇಯಿಸ್ಲಿಕ್ಕೆ ಇಡಬೇಕು. ಇದು ಬೇಗ ಬೆಂದೋಗ್ತದೆ ಇದೆಲ್ಲ. ಇದು ಬೇಯಿಸಿ ಇಟ್ಟಿದ್ದೇನೆ.
ಇದು ಒಂದು ನಾವು ಫಸ್ಟ್ ತಂದದ್ದು, ಎಂತಂತಲೇ ಗೊತ್ತಿರ್ಲಿಲ್ಲ. ಈಗ ಅದು ಎಷ್ಟು ಒಳ್ಳೆ ರುಚಿ ಆಗ್ತದೆ, ನಮ್ಗೆ ತಂದು ಅಭ್ಯಾಸ ಆಗಿದೆ.
ಹೌದು,
ಅಂದ್ರೆ ನಾವು ಇದು ಗ್ರೇವಿ ಟೈಪಲ್ಲಿ ಮಾಡುದಲ್ಲ, ಒಂದು ಒಂದು ಗಟ್ಟಿ ಗಟ್ಟಿ ಸೆಮಿ ಗ್ರೇವಿ.
ಒಂದು ಗಸಿ ಟೈಪಲ್ಲಿ ಮಾಡುದು, ಗಸಿ ಟೈಪಲ್ಲಿ.
ಹ್ಮ್ ಫಸ್ಟಿಗೆ ಇದು ಚಂದ ಆಗ್ಲಿಲ್ಲ, ಮತ್ತೆ ಮತ್ತೆ ನಾವು ಗ್ರೇವಿ ಇದು ಸ್ವಲ್ಪ ಸುಕ್ಕ ರೀತಿಯಲ್ಲಿ ಮಾಡಿದೆವು. ಅದ ನಂತರ ಇದು ಟೇಸ್ಟ್.
ಅದಕ್ಕೆ ಅಪ್ಪ ಅಂತ ಹೇಳಿದ ಇದಕ್ಕೆ ಇದು ಹಣ್ಣಾದದ್ದು ಯಾಕೆ ತಂದ ಅಂತ, ಅದು ಇದು ಅಂತ ಎಣಿಸಿದೆ ಅಂತದು ಹೂಕೋಸು ಅಂತ ಎಣಿಸಿ ಹೇಳಿದ್ದು ಅವರು, ಇದು ಹಣ್ಣಾದದ್ದು ಯಾಕೆ ತಂದ ಅಂತ.
ಹಾ ಹೌದು, ಹೂಕೋಸು ಕಾಲಿಫ್ಲವರ್ ಅಂತ ಅನ್ಕೊಂಡು.
ಇಲ್ಲಿ ನೋಡಿ ಎರಡು ಕೈಲುಂಟು ನೋಡಿ. ಕೈಲು ಅಂತ ಹೇಳಿದ್ರೆ ಇದು
ಗೆರಟೆ ಸ್ಪೂನು,
ಗೆರಟೆ ಸ್ಪೂನು, ನಾವು ಇದಕ್ಕೆ ಕೈಲ ಅಂತ ಹೇಳೋದು. ಇದು ನೋಡಿ, ಇದು ನಮ್ಮಲ್ಲಿ ಉಂಟು ಬೇರೆ ಬೇರೆ. ಇದು ನಾವು ಎರಡು ಎರಡು ಉಂಟು ಅವತ್ತಿದ್ದು, ಇನ್ನಿಲ್ಲ. ಇದು ಕಪ್ಪು ಈಗ ತೊಳೆದು ಒಳಗೆ ತಕೊಂಡು ಹೋಗ್ಬೇಕು. ಹಾಗೆ ನನಗೆ ನೆನಪಾಯ್ತು ತೋರಿಸುವ ಅಂತ. ಪದಾರ್ಥ ತೆಗಿಲಿಕ್ಕೆ, ಮೀನಿನ ಪದಾರ್ಥ ತೆಗಿಲಿಕ್ಕೆ ಒಳ್ಳೇದಾಗ್ತದೆ. ಮತ್ತೆ ಇದು ಸ್ವಲ್ಪ ಚಟ್ಟೆ ಇದ್ರೆ ಒಳ್ಳೇದು. ಇದು ಗುಂಡಿ, ಮತ್ತೆ ಚಟ್ಟೆ ಸಿಗ್ ಚಟ್ಟೆ ಸಹ ಉಂಟು ನಮ್ಮಲ್ಲಿ. ಅದು ಚಪ್ಪಟೆ ಅಂದ್ರೆ ಇದರಲ್ಲಿ ಮೀನು ಪದಾರ್ಥ ಎಲ್ಲ ತೆಗಿಲಿಕ್ಕೆ ಒಳ್ಳೇದಾಗ್ತದೆ.
ಚಪ್ಪಟೆ.
ಇದು ಉಂಟಲ್ಲ, ಇದು ಸ್ವಲ್ಪ ಗುಂಡಿ ನೋಡಿ, ಸಾರೆಲ್ಲ ತೆಗೆಯುವಂತ ಇದು. ಈ ಕೈಲನ್ನು ತುಂಬಾ ಜನಕ್ಕೆ ಕೊಟ್ಟಿದ್ದೇವೆ ನಾವು ಅವತ್ತು, ಈಗ ಕೊಡ್ಲಿಲ್ಲ, ಈಗ ಇಲ್ಲ ಸಹ. ಈಗ ಮಾಡುವವರು ಸಹ ಇಲ್ಲ, ಮತ್ತೆ ಮಾಡ್ಲಿಕ್ಕೆ ಸುಲಭ ಇಲ್ಲ, ಇದು ಸ್ವಲ್ಪ ಕಷ್ಟ ಉಂಟು.
ಅದೆಂತ ಕಪ್ಪೆ ಕೂಗುದು
ಅದೆಂತದು? ಏ ಅಲ್ಲಿ ಉಂಟು.
ಹತ್ತಿರವೇ ಉಂಟಾ ಅಂತ.
ಏ ಮಳೆ ಬರ್ಲಿಕ್ಕೆ ವಾಪಸ್ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ.
ಹೌದು, ಇಲ್ಲೇ ಹೋಗ್ತಾ ಉಂಟು.
ಅಲ್ಲಿ ಕೂಗ್ತಾ ಉಂಟು ಇಲ್ಲಿಯ ಮೊನ್ನೆ ಹಿಂದ್ಗಡೆ
ನೀವು ಕಂಟಿನ್ಯೂ ಮಾಡಿ, ನಿಮ್ಮದು ಅರ್ಧ ಎಂತದೋ ಹೇಳ್ತಿದ್ರಿ.
ಎಂತ ಅಂತ ಗೊತ್ತ, ಎಲ್ಲಿ ನಿಜ ಕಪ್ಪೆ ಕೂಗಿ ಇಷ್ಟ ಆಯ್ತು, ನೆನಪೇ ಇಲ್ಲ ಈಗ.
ಎಂತ ಆ ಎಂತ ಹೇಳ್ತಿದ್ದೆ ನಾ? ಪಲ್ಯ ತೆಗಿಲಿಕ್ಕೊಂದು, ಸಾರು ತೆಗಿಲಿಕ್ಕೆ.
ಆ ಪಲ್ಯ ಮತ್ತೆ ಇದು ಸಾರೆಲ್ಲ ತೆಗಿಲಿಕ್ಕೆ ಒಳ್ಳೇದಾಗ್ತದೆ. ಮತ್ತೆ ಮೀನು ಪದಾರ್ಥ ತೆಗಿಲಿಕ್ಕೆ ಒಂದು ಚಟ್ಟೆದುಂಟು ನಮ್ಮಲ್ಲಿ, ಒಂದೇ ಇರುದು ಚಟ್ಟೆದು. ಮೀನು ಪದಾರ್ಥ ಎಲ್ಲ ಮಾಡುವಾಗ ಅದನ್ನೇ ನಾನು ಅದನ್ನೇ ಉಪಯೋಗ ಮಾಡುದು. ನೋಡಿ, ಇದು ಸಾರು ತೆಗೆಯುವಂಥದ್ದು. ಇದು ಗುಂಡಿ ಉಂಟಲ್ಲ, ಸಾರು ಪದಾರ್ಥ ಅಂದ್ರೆ ಚಿಕನ್ ಸಾರು ಎಂತ ಸಾರು ಕೂಡ ಆಗ್ತದೆ, ನೀರು ನೀರು ಇದ್ದದೆಲ್ಲ ಆಗ್ತದೆ ನೋಡಿ.
ನೀರ್ ನೀರ್ ಇದ್ದದೆಲ್ಲ, ಗ್ರೇವಿ ಇದ್ದೆಲ್ಲ,
ಹೀಗೆ ಹ್ಮ್ ಗ್ರೇವಿ ಅಂದ್ರೆ ಸಾರು ತೆಗಿಲಿಕ್ಕೆ.
ಗುಂಡಿದ್ದದೆಲ್ಲ ಗ್ರೇವಿ ತೆಗಿಲಿಕ್ಕೆ. ಒಂದು ಈ ರೀತಿದು ಬರ್ತದೆ ಹೀಗೆ ಹಾಗೆ. ಹಾ ಅದ್ ಹ್ಮ್ ಅಂಥದ್ದೆಲ್ಲ ಪಲ್ಯಕ್ಕೆ ಅದಕ್ಕೆಲ್ಲ.
ಚಟ್ಟೆ ಚಟ್ಟೆ ಒಂದೇ ಇರುದು ನಮ್ಮ ಮನೆಯಲ್ಲಿ, ಮತ್ತವೆಲ್ಲ ದೊಡ್ಡದೇ ಇರುದು. ಪಲ್ಯಕ್ಕೆಲ್ಲ. ಮತ್ತೆ ಮೀನು ಹೀಗೆ ಇಡೀ ಮೀನು ತೆಗಿಲಿಕ್ಕೆ ಹೀಗೆ ಆಗ್ತದೆ. ಇದರಲ್ಲೆಲ್ಲ ಇಡೀ ಮೀನು ಹಿಡಿಯುವುದಿಲ್ಲ, ಬಂಗುಡೆದೊಂದು ಪೀಸ್ ಫುಲ್ ಆಗ್ಬೋದು, ಚಿಕ್ಕದಲ್ಲ ಇದು.
ಹಾ ಹೌದು. ಮಳೆ ಶುರು ಆಯ್ತು ನೋಡಿ, ಜೋರು ಮಳೆ ಬರ್ತಾ ಉಂಟು. ಇಲ್ಲ ನೀವು ಕುತ್ಕೊಂಡಿದ್ದಾರೆ ಇಲ್ಲಿ ಮಳೆಗೆ. ಟಿಂಕು ಮಳೆ, ಹ್ಮ್ ಗಾಳಿ ಮಳೆ, ಜೋರು ಗಾಳಿ ಬರ್ತಾ ಉಂಟು ಮಳೆ. ಮಳೆಯ ನೀರು ಬಿದ್ದು ನೋಡಿ ಎಷ್ಟು ಚಂದ ಇದು, ನೋಡ್ಲಿಕ್ಕೇನೆ ಚಂದ. ಮಳೆಯ ನೀರು ಬಿದ್ದಿರ್ತದಲ್ಲ ಇಂಥ ಎಲೆಯಲ್ಲೆಲ್ಲ, ಕೆಸುವಿನ ಎಲೆ. ಇಲ್ಲಿ ನಿಮ್ಗೆ ಇದ್ರಲ್ಲಿ ಕಾಣುದಿಲ್ಲ, ಹೀಗೆ ರಿಯಲ್ ಆಗಿ ನೋಡುವಾಗ ಚಂದ ಕಾಣ್ತದೆ, ಶೈನಿಂಗ್ ಆಗಿ. ನೋಡಿ ಆ ಒಂದು ಮೀನು ನೋಡಿ ಅಂತ ನೋಡಿ, ಅದು ಉಲ್ಟ ಪಲ್ಟ ಬೀಳುದು, ಹಾಗೆಯೇ ಮಲಗುದು, ಜೀವ ಉಂಟು.
ಅದಕ್ಕೆ ವಿಷ ಎಂತ ಅಂತ ಗೊತ್ತಿಲ್ಲ. ಅದು ಸರಿ, ಅದು ಸಾಯಲಿಲ್ಲ, ಸರಿ ಉಂಟದು.
ಅದು ಕೈಗೆ ಮುಟ್ಲಿಕ್ಕೆಲ್ಲ ಸಿಗ್ತದೆ.
ಅದು ಹೀಗೆ ಹೀಗೆ ಓಡುದು ಸ್ಪೀಡಾಗಿ.
ಅಲ್ಲಿ ಯಾಕೆ ಅಂತ ಹುಷಾರಿಲ್ವಾ ಅಂತ
ಹಾಗೆ ಅದು ಆಯುಷ ಹೀಗೆ ಹೀಗೆ ಆಗ್ತದೆ.
ಉಲ್ಟ ಪಲ್ಟ ಉಲ್ಟ ಪಲ್ಟ,
ಸ್ವಲ್ಪ ಹೊತ್ತಾಗುವಾಗ ಹೋಗ್ತದೆ ಅದು ಹೀಗೆ.
ಅದು ಉಲ್ಟ ಇರುದು
ನಿನ್ನೆಯಿಂದ ಹಾಗೇನೆ ಅದು ಒಂದು ಮೀನು
ನೋಡಿ, ಯಾಕೆ ಹಾಗೆ ಎಂತ ವಿಷಯ ಗೊತ್ತಿಲ್ಲ.
ಜೀವ ಉಂಟದು, ಈಗ ಹೋಗ್ತದೆ, ಸ್ಪೀಡ್ ಹೋಗ್ತದೆ, ಸರಿ ಇರ್ತದೆ, ಮತ್ತೆ ಹಾಗೇನೇ ನಿಲ್ಲುದು ಅದು.
ಫುಡ್ ಜಾಸ್ತಿ ಆಗ್ಲಿಲ್ಲ.
ನೋಡಿ, ಇದೊಂದು ಫ್ರೂಟ್ಸ್ ತಂದದ್ದು, ಎಂತ ಬೇಲದ ಹಣ್ಣು ಅಂತೆ, ವುಡ್ ಆ್ಯಪಲ್ ಅಂತ. ಇದು ಹಣ್ಣಾಗ್ಲಿಲ್ವಾ ಅಂತ ನಮ್ಗೆ ಇಂತ ಫಸ್ಟ್ ತರದ್ದು ಒಂದು ತಂದದ್ದು ಹೇಗುಂಟು ನೋಡ್ಲಿಕ್ಕೆ. ಇದೊಂದು ಹೀಗೆ ಇದು ತಿಂದು ನೋಡಿದ್ದು ನಾಲಗೆ ಗಟ್ಟಿಯಾಗಿ ಹೋಗಿದೆ.
ಹುಳಿ ಅಂತ ಹೇಳಿದ್ರೆ ತಿನ್ಲಿಕ್ಕೆ ಇದೆಂತದು ತಿನ್ಲಿಕ್ಕೆ ಆಗ್ತದ
ಒಂಥರ ಎಂತ ಹೀಗೆ ಗಟ್ಟಿ? ಹಾ, ಎಂತದೊಂದು ಆರೆಂಜ್ ಡಿಫ್ರೆಂಟ್ ಆಗಿರ್ಬೋದು ಅಥವಾ ಆ್ಯಪಲ್ ಇರ್ಬೋದು ಅಂತ.
ಅಂತ ಅಂತ ಗೊತ್ತಿಲ್ಲ. ಈ ಬೀಜ ಅದಿದೆ ಇದು ಭಯಂಕರ ಹುಳಿ.
ಎಂತ ಹೀಗೆ ಎಂತ ಟೇಸ್ಟ್ ಇಲ್ಲ ನಂಗೆ.
ಹ್ಮ್ ಹ್ಮ್.
ಅದೊಂದು ಯಾವ ನಮೂನೆಯ ಫ್ರೂಟ್ಸ್ ಅಂತಲೇ ಗೊತ್ತಿಲ್ಲ. ನಾವು ಫಸ್ಟ್ ಟೈಮ್ ತರುದು. ಅದು ಆ, ಅದು ಕಟ್ ಮಾಡಿ ಅದರ ಒಳಗಿದ್ದು ಹಾಕಿದ ತಕ್ಷಣ ಇಲ್ಲೆಲ್ಲ ಗಟ್ಟಿ ಗಟ್ಟಿ ಆದಾಗೆ ಇದೆ. ಅಂದ್ರೆ ಒಂಥರ ಹುಳಿ ಅಲ್ಲ, ಒಂಥರ ಆಗ್ತದೆ. ಬಿಸಾಟಿದ್ದೇವೆ. ಅದು ಎಂತ ಹೇಗೆ ತಿನ್ನುದು ಎಂತ ಅಂತಲೇ ಗೊತ್ತಿಲ್ಲ. ಅಲ್ಲಿ ಇತ್ತಲ್ಲ, ಅದಕ್ಕೆ ಒಂದು ಶಾಪಲ್ಲಿ ಇತ್ತು, ಅದಕ್ಕೆ ಒಂದು ತಂದು ನೋಡಿದ್ದು ಹೇಗಿರ್ತದೆ ಟೇಸ್ಟ್ ನೋಡುವ ಅಂತೇಳಿ. ಇಲ್ಲಿ ಒಂದು ಚಿಕ್ಕ ಪೀಸ್ ಕೂಡ ತಿನ್ಲಿಕ್ಕೆ ಆಗುದಿಲ್ಲ. ಬೇಲದ ಹಣ್ಣು ಅಂತ ಬರ್ದಿತ್ತು, ವುಡ್ ಆ್ಯಪಲ್ ಅಂತ ಬರ್ದಿತ್ತು ಅದರಲ್ಲಿ. ಹಾಗೆ ಹಾಗೆ ಇನ್ನು ವ್ಲಾಗನ್ನು ಮುಗಿಸೋದು. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.